ಆದ ರಾಹುಲ್ ಗಾಂಧಿಯವರು ಮೊನ್ನೆ ಅನೇಕ ಬಾರಿ ಬೆಂಗಳೂರು ಬಂದಾಗ, ಕರ್ನಾಟಕಕ್ಕೆ ಬಂದಾಗ ಪೌರ ಕಾರ್ಮಿಕರ ಬಗ್ಗೆ ಸ್ಥಿತಿಗತಿಗಳು ನೋಡಿದ್ರು. ಆ ಸ್ಥಿತಿಗತಿಗಳು ನೋಡಿ ಅವರವರು ಕೇರಿಗಳಿಗೆ ಬಂದರು, ಅವ್ರನ್ನ ಮಾತಾಡಿಸಿದ್ರು. ಮತ್ತೆ ಸಂಧಾನಕ್ಕೆ ನಮ್ಮ ಸಂಘಟನೆಗಳನ್ನ ಕರೆದ್ರು. ನಿಮ್ಗೆಲ್ಲ ಪರ್ಮಿಟ್ ಮಾಡ್ತೇವೆ, ನಿಮ್ ಜೊತೆ ನಾವು ಕಾಂಗ್ರೆಸ್ ಗೌರ್ಮೆಂಟ್ ಇರುತ್ತೆ ಅಂತ ಹೇಳಿದ್ರು. ಅದಕ್ಕೆ ಅವರು ಆಶ್ವಾಸನೆ ಕೊಟ್ಟರು. ಮತ್ತೆ ಸಿದ್ದರಾಮಯ್ಯ ಅವರು ಆಶ್ವಾಸನೆ ಕೊಟ್ಟರು, ಮತ್ತೆ ನಮ್ಮ ಡಿ ಕೆ ಶಿವಕುಮಾರ್ ಅವರು ಆಶ್ವಾಸನೆ ಕೊಟ್ಟರು. ರಾಹುಲ್ ಗಾಂಧಿ ಬಂದಾಗ ಇವರೆಲ್ಲ ಇದ್ರು, ಎಲ್ಲರೂ ಆಶ್ವಾಸನೆ ಕೊಟ್ಟರು. ನಾವು ಸಿದ್ದರಾಮಯ್ಯ ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೂ ಡಿಪ್ಟಿ ಮುಖ್ಯಮಂತ್ರಿಗಳಿಗೂ ನಾವು ಕೇಳ್ಕೊಳ್ಳೋದೇನೆಂದ್ರೆ, ನಮಗೆ ಪರ್ಮನೆಂಟೇ ಅಲ್ಲ, ಆ ಕುಟುಂಬಗಳಿಗೆ ಆ ಸೌಲಭ್ಯಗಳು ಏನು I P D Salappa ಬರೆದಿರೋ ವರದಿಯಲ್ಲಿ ಅವರು ಬರಬೇಕಾಗಿರೋ ಏನು ಸರ್ಕಾರಗಳು ಅವರ ಜೀವನದಲ್ಲಿ ಅವ್ರು ಬದುಕಬೇಕಾಗಿರೋ ಬದುಕುಗಳಲ್ಲಿ ಏನು ಮಾಡಿಕೊಡ್ಬೇಕು ಅವ್ರ ಮಕ್ಕಳಿಗೆ. ಮತ್ತೆ ಇದರಲ್ಲಿ ಪೌರ ಕಾರ್ಮಿಕರ ಮಕ್ಕಳಿಗೆ ಮಕ್ಕಳು ಆಟೋ ಡ್ರೈವರ್ಗಳು, ಆಟೋ ಕ್ಲೀನರ್ಗಳು, ಲಾರಿ ಡ್ರೈವರ್ಗಳು, ಲಾರಿ ಕ್ಲೀನರ್ಗಳು, ಮನೆ ಮನೆ ಕಸ ಸಂಗ್ರಹಣೆ ಮಾಡೋ ಇವ್ರು ಬೇರೆ ಯಾರಲ್ಲ, ಪೌರ ಕಾರ್ಮಿಕರ ಮಕ್ಕಳೇ, ಬೇರೆ ಯಾರು ಅಲ್ಲ. ಅವರನ್ನು ಅವ್ರಿಗೆ ಕೆಲಸ ಕಾರ್ಯಗಳು ಇಲ್ಲದೆ ಅವರು ಆಟೋ ಡ್ರೈವರ್ಗಳು, ಆಟೋ ಕ್ಲೀನರ್ಗಳು, ಮತ್ತೆ ಲಾರಿ ಡ್ರೈವರ್ಗಳು, ಲಾರಿ ಕ್ಲೀನರ್ಗಳಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೇಳ್ಕೊಳ್ಳೋದು ಈ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು, ನಾವು ಕೇಳ್ತಾ ಇರೋದು I P D ಸಾಲಪ್ಪನ I P D Salappa ಬರೆದಂತ ವರದಿ ಎಪ್ಪತ್ತಾರರಲ್ಲಿ ಅದನ್ನ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿದೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಡಿಪ್ಟಿ ಮುಖ್ಯಮಂತ್ರಿಗಳು ಕೇಳ್ಕೊಳ್ಳೋದಿಷ್ಟೇನೆ, ಅದನ್ನ ಜಾರಿ ತನ್ನಿ. ಪೌರ ಕಾರ್ಮಿಕರಿಗೆ, ಕುಟುಂಬಗಳಿಗೆ ಆ ಅವ್ರಿಗೇನು ನೀವು ಒಂದು ರೀತಿಯಲ್ಲಿ ಮಾಡಬೇಕನ್ನೋದು ನಿಮ್ಮ ಸರ್ಕಾರದಲ್ಲಿ ಇದೆಯೋ, I P D Salappa ಅವರು ಬೇರೆ ಯಾರು ಅಲ್ಲ, ಅವರು ನ್ಯಾಷನಲ್ ಸಫಾಯಿ ಕರ್ಮಚಾರಿ ಪ್ರೆಸಿಡೆಂಟ್ ಆಗಿದ್ದವರು. ಅವರು ಈ ಊರ ಸ್ಥಿತಿಗತಿ ನೋಡಿ ಆ ವರದಿ ಕೊಟ್ಟಿರೋದು ಎಪ್ಪತ್ತಾರರಲ್ಲಿ.
ಈ ಸರ್ಕಾರ ಜಾರಿ ಮಾಡಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಸರ್?
ಜಾರಿ ಮಾಡದೆ ಒಂದು ನಿಮಿಷ, ಜಾರಿ ಮಾಡದೆ ಇದ್ರೆ ನಾವು ಹೋರಾಟಗಳಿಗೆ ಹೋಗಲ್ಲ. ನಾವು ಹೋರಾಟಗಳು ಹೋರಾಟಗಳು ಮಾಡಿ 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 ನಮಗೂ ಬೇಜಾರಾಗ್ಬಿಟ್ಟಿದೆ. ನಮ್ಮ ಸ್ಥಿತಿಗತಿಗಳು ಯಾರು ಕೇಳ್ತಾ ಇಲ್ಲ. ಹಾಗಾಗಿ ನಾವು ಹಂತ ಹಂತವಾಗಿ ಏನು ನಾವಿವಾಗ ಸಂಕೀರ್ಣ ಕಾರ್ಯಕ್ರಮ ಅಂತ ನಾವು ಮಾಡ್ತಾ ಇದ್ದೀವಿ, ಆ ರೀತಿಯಲ್ಲೇ ನಾವು ಸರ್ಕಾರಗಳಿಗೆ ಮುಟ್ಸಕ್ಕಂತೇಳಿ ನಾವು ಒಂದೊಂದು ರೀತಿಯಲ್ಲಿ ನಾವು ಇದನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.